ಮಳವಳ್ಳಿ ರಾಜ್ಯ ಸರ್ಕಾರಗಳ ವೈಫಲ್ಯ ಖಂಡಿಸಿ ರೈತರ ಸಾರ್ವಜನಿಕ ಬೇಡಿಕೆ ಈಡೇರಿಗಾಗಿ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣ ಸಮಿತಿ ಕಾರ್ಯಕರ್ತರು ಮಳವಳ್ಳಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಿಂದ ಹೊರಟ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಅನಂತರಾಮ್ ವೃತ್ತದ ಬಳಿ ಜಮಾಯಿಸಿ ಕೆಲ ನಿಮಿಷ ರಸ್ತೆ ತಡೆ ಮಾಡಲಾಯಿತು. ಬಳಿಕ ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಮಾತನಾಡಿ, ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡಬೇಕು, ರೈತರ ಬೆಳೆಗೆ ವಿಮೆ ನೀಡಬೇಕು, ಕಂದಾಯ ಇಲಾಖೆ ರೈತರ ವಂಶವೃಕ್ಷ ಇದ್ದಂತೆ ರೈತರಿಗೆ ಎಲ್ಲರೂ ಸ್ಪಂದಿಸಬೇಕಾಗಿದೆ ಎಂದರು. ಇದೇ ವೇಳೆ ತಹಸೀಲ್ದಾರ್ ಲೋಕೇಶ್ಗೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಅಧ್ಯಕ್ಷ ಬಸವರಾಜು, ಮಹೇಶ್, ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ಪುಟ್ಟಸ್ವಾಮಿ, ಜಯರಾಮು, ಅಣ್ಣೂರು ಮಹೇಂದ್ರ, ನಾಗೇಂದ್ರ ಸ್ವಾಮಿ ಸೇರಿದಂತೆ ಹಲವರು ಇದ್ದರು.
ರೈತರ ಹೋರಾಟಕ್ಕೆ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಮಳವಳ್ಳಿ ಮಳವಳ್ಳಿ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ರೈತ ವಿರೋಧಿ ಮತ್ತು ಯಾತಕ್ಕಾಗಿ ಹೋರಾಟ?
ಮಳವಳ್ಳಿನಲ್ಲಿ ತಾಲೂಕು ಕಚೇರಿನಲ್ಲಿ ಭ್ರಷ್ಟಾಚಾರ, ತಾಲೂಕು ಕಚೇರಿನಲ್ಲಿ ಭ್ರಷ್ಟಾಚಾರ ಬೇಕೇ ಬೇಕು. ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತ ವಿರೋಧಿ ಮತ್ತು ರಾಜ್ಯ ಬಂದು ಕೇಂದ್ರ ಸರ್ಕಾರಕ್ಕೆ ಸರ್ಕಾರಕ್ಕೆ ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಲಾಟಿಗೆ ನಾವು ಲಾಟಿಗೆ ನಾವು ಬೇಕೇ ಬೇಕು. ಅಯ್ಯಯ್ಯೋ, ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ. ಆಯ್ತು, ಹೊರಡುವ.
ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ ಕಾನೂನಂತೆ ಕಾನೂನು ಸರ್ಕಾರ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ನಾವು ಈ ಯಾವುದೋ ಹುಡುಗಾಟಿಕೆಗೆ ನಾವು ತಾಲೂಕ್ ಆಫೀಸ್ಗೆ ಬಂದು ಈ ಚಳವಳಿ ಮಾಡ್ತಾ ಇಲ್ಲ. ಪ್ರತಿನಿತ್ಯ ನೂರಾರು ರೈತರು ತಮ್ಮ ಸಮಸ್ಯೆಗಳಿಗೆ ದಿನನಿತ್ಯ ಅಲ್ದಾಡ್ತವ್ರೆ. ಈ ಸರ್ಕಾರ ಅಥವಾ ತಾಲೂಕ್ ಆಡಳಿತ ಕಣ್ಮುಚ್ಕೊಳ್ತದೆ. ಈ ಕಣ್ಣನ್ನ ತೆರೆಸುವಂತ ಕಾರ್ಯಕ್ರಮ ಇದಾಗಿದೆ. ದಯಮಾಡಿ ನೆನಪು ಮಾಡ್ಕೊಳ್ಳಿ, ಯಾರೇ ವಿರುದ್ಧವಲ್ಲ, ರೈತರ ವಿರುದ್ಧ ಯಾರು ಭ್ರಷ್ಟಾಚಾರ ಮಾಡ್ತಾರೆ ಅವ್ರ ವಿರುದ್ಧ ನಮ್ ಚಳವಳಿ. ದಯಮಾಡಿ ಬರೋಣ, ಈ ಕಡೆ ಬರೋಣ.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಮಳವಳ್ಳಿ ರೈತ ಸಂಘಕ್ಕೆ ಎಲ್ಲ ಹಿರಿಯ ಹೋರಾಟಗಾರರೇ, ರೈತರೇ ಹಾಗೂ ಮಳವಳ್ಳಿಯ ತಾಲೂಕಿನ ವಿವಿಧ ಭಾಗಗಳಿಂದ ಬಂದಿರತಕ್ಕಂತ ಗ್ರಾಮಸ್ಥರೇ, ಹಿರಿಯರೇ, ಏನಿವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮಳವಳ್ಳಿ ತಾಲೂಕು ತಾಲೂಕು ಕಚೇರಿಯ ಅವ್ಯವಸ್ಥೆ ಮತ್ತು ಎಲ್ಲ ಇಲಾಖೆಗಳ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಸಾಮಾನ್ಯರಿಗೆ ತಲುಪಬೇಕಾದಂತ ಸವಲತ್ತನ್ನ ತಲುಪಿಸೋದ್ರಲ್ಲಿ ವಿಫಲವಾಗಿರ್ತಕ್ಕಂಥ ಈ ಎಲ್ಲ ಸಮಸ್ಯೆಗಳನ್ನ, ರೈತರ ಮತ್ತು ಸಾಮಾನ್ಯರ ಸಮಸ್ಯೆಗಳನ್ನ ಕುರಿತು ಬಗೆಹರಿಸಿಕೊಳ್ಳುವ ನಿಟ್ಟಿನಲ್ಲಿ ಬಗೆಹರಿಸಬೇಕು ಅಂತ ಒತ್ತಾಯಿಸಲು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥದ್ದು. ಈ ಸಭೆಗೆ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನ ಎಲ್ಲ ರೈತ ಹೋರಾಟಗಾರರು ಭಾಗವಹಿಸವ್ರೆ. ಏನಿವತ್ತು ಮಳವಳ್ಳಿ ತಾಲೂಕಿನ ತಾಲೂಕು ಕಚೇರಿಯ ಸಮಸ್ಯೆಗಳಿರ್ಬೋದು ಅಥವಾ ಇಲಾಖಾ ಅಧಿಕಾರಿಗಳ ವೈಫಲ್ಯ ಇರಬಹುದು ಮತ್ತು ಏನೇನ್ ಸಮಸ್ಯೆಗಳಿವೆ ಅನ್ನುವಂಥದ್ದನ್ನ ಈ ನಮ್ಮ ತಾಲೂಕಿನ ಮುಖಂಡರುಗಳು ಆ ವಿಚಾರವಾಗಿ ಮಾತಾಡ್ತಾರೆ. ಇವತ್ತು ರೈತರಿಗೆ, ಸಾಮಾನ್ಯರಿಗೆ ಇವತ್ತಿನ ಸರ್ಕಾರಗಳು, ಯಾವುದೇ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಪಕ್ಷಗಳಿರ್ಬೋದು, ಕಾಂಗ್ರೆಸ್ ದಳನೋ ಬಿಜೆಪಿನೋ ಯಾವುದೇ ಪಕ್ಷ ಇರ್ಬೋದು, ಯಾವ ಕೂಡ ಚುನಾವಣೆಯಲ್ಲಿ ಗೆಲ್ಲದಕ್ಕೋಸ್ಕರ, ಗೆಲ್ಲೋ ಸಂದರ್ಭದಲ್ಲಿ, ಚುನಾವಣಾ ಸಂದರ್ಭದಲ್ಲಿ ನಾವು ರೈತರ ಪರ, ಕಾರ್ಮಿಕರ ಪರ, ಬಡವರ ಪರ ಅಂತ ಹೇಳ್ತಾರೆ. ಚುನಾವಣೆ ಗೆದ್ದಿ ಸರ್ಕಾರ ರಚಿಸಿದ ಮೇಲೆ ಅವರು ಯಾರ ಪರನೂ ಅಲ್ಲ, ಹಣ ಉಳ್ಳವ್ರ ಪರ, ದಂಧೆಕೋರ ಆಗ್ತಾರೆ, ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡ್ತಾರೆ. ಇವತ್ತು ನೋಡಿ, ಒಂದು ಸಣ್ಣ ಉದಾಹರಣೆ, ಎಂ ಎಸ್ ಪಿ ರೇಟ್ ಅಂತ ಹೇಳಿ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. ಕೇಂದ್ರ ಸರ್ಕಾರ ಎಂ ಎಸ್ ಪಿ ರೇಟ್ ಅಂತ ಹೇಳಿ ಒಂದು ಹದಿಮೂರು ಹದಿನಾಲ್ಕು ಬೆಳೆಗಳಿಗೆ ನಿಗದಿ ಮಾಡಿದೆ. ಆ ನಿಟ್ಟಿನಲ್ಲಿ ಇವತ್ತು ಬೇಸಿಗೆ ಭತ್ತನ ಮಳವಳ್ಳಿ ಮಳವಳ್ಳಿ ತಾಲೂಕಿನ ರೈತರು ಭತ್ತ ಬೆಳೆದಿರೋರು ಇದಾರೆ ಇಲ್ಲಿ. ಸಾವಿರದ ಎಂಟುನೂರು ರೂಪಾಯಿಗೆ ಸಾವಿರದ ಒಂಬೈನೂರು ರೂಪಾಯಿ ಕ್ವಿಂಟಲ್ ಭತ್ತ ಮಾರಿದ್ದಾರೆ. ಸಾವಿರದ ಎಂಟುನೂರು ರೂಪಾಯಿ ಸಾವಿರದ ಒಂಬೈನೂರು ರೂಪಾಯಿ ಭತ್ತ ಕ್ವಿಂಟಲ್ ಮಾರಿದ್ರು. ಎಂ ಎಸ್ ಪಿ ಬೆಲೆ ಎಷ್ಟು ಅಂತಂದ್ರೆ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ. ಕೇಂದ್ರ ಸರ್ಕಾರ ನಿಗದಿ ಮಾಡಿರೋದು ಮೂರ್ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ. ಐನೂರ ಇಪ್ಪತ್ತು ರೂಪಾಯಿ ಕಡಿಮೆಗೆ ಮಾರಿದೀವಿ ಭತ್ತನ. ಇಲ್ಲಿ ಮಳವಳ್ಳಿ ರೈತರು ಐನೂರ ಇಪ್ಪತ್ತು ರೂಪಾಯಿಗೆ ಕಡಿಮೆಗೆ ಮಾರಿದೀವಿ. ಇದನ್ನ ಯಾರ ಹತ್ರ ಕೇಳದ? ಯಾವ ಅಧಿಕಾರಿಗಳು ಬಂದು ನಮ್ಗೆ ಹೇಳಿದ್ದಾರೆ? ಯಾವ ಅಧಿಕಾರಿಗಳು ಬಂದು ನಿಮ್ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ? ಅಥವಾ ಯಾರಾದ್ರೂ ರಾಜಕಾರಣಿಗಳು ಬಂದು ನಿಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಬಂದು ಹೇಳಿದಾರ? ಎಂ ಎಲ್ ಎನೋ ಎಂ ಪಿನೋ ಮಂತ್ರಿಗಳು ಯಾರು ಮಾತಾಡೋದಿಲ್ಲ, ಯಾವ ಮಿನಿಸ್ಟರ್ ಮಾತಾಡೋದಿಲ್ಲ, ಯಾವ ಎಂ ಎಲ್ ಎನೋ ಮಾತಾಡೋದಿಲ್ಲ. ನಷ್ಟ ಆಗಿಲ್ವಾ ನಮ್ಗೆ? ಅಲ್ಲಿ ಜನತಾದಳದವ್ರು ಏನಾದ್ರು ಮೂರ್ ಸಾವಿರದ ಐನೂರು ಕೊಟ್ಬಿಟ್ರ? ಕಾಂಗ್ರೆಸ್ ಅವರು ಕೊಟ್ಬಿಟ್ರ? ಯಾರಿಗೂ ಕೊಟ್ಟಿಲ್ಲ. ಅವರು ಸಾವಿರದ ಎಂಟುನೂರು ಸಾವಿರದ ಒಂಬೈನೂರಕ್ಕೆ ಮಾರೋದು. ಈ ನಷ್ಟ ಯಾರಿಗೆ? ಇದನ್ನ ಕೇಳೋರು ಯಾರು? ಬರೀ ಭತ್ತದ ಒಂದೇ ಅಂತಲ್ಲ, ಎಲ್ಲಾ ಬೆಳೆಗಳಿಗೂ. ಈ ದೇಶದಲ್ಲಿ ರೈತ ಏನ್ ಬೆಳೆ ಬೆಳೀತಾನೆ, ಎಲ್ಲ ಬೆಳೆಗಳಿಗೂ ಇದೇ ತರ ಅನ್ಯಾಯ ಆಗ್ತಾ ಇದೆ. ಅವ್ರೇನ್ ನಮ್ ಸಾಲ ಮನ್ನಾ ಮಾಡ್ಬೇಕಾಗಿಲ್ಲ, ಅವ್ರೇನ್ ನಮ್ಗೇನು ಸಬ್ಸಿಡಿ ಕೊಡ್ಬೇಕಾಗಿಲ್ಲ. ನಾವು ಬೆಳೆದಂತ ಬೆಳೆಗೆ ವೈಜ್ಞಾನಿಕವಾದ ಬೆಲೆಯನ್ನ ಕೊಟ್ರೆ ಸಾಕು ನಮ್ಗೆ. ನಮ್ಮನ್ನ ಆಳ್ತಿರ್ತಕ್ಕಂಥ ಸರ್ಕಾರಗಳು ಇದನ್ನ ಇಲ್ಲಿವರೆಗೂ ಕೂಡ ಯಾವ ಸರ್ಕಾರಗಳು ಮಾಡಿಲ್ಲ. ಇವನ್ ಮೋದಿ ಸರ್ಕಾರ ಕೂಡ ರೈತರಿಗೆ ಯಾವುದೇ ರೀತಿಯಾದ ಅನುಕೂಲಗಳನ್ನ ಮಾಡ್ತಕ್ಕಂಥದ್ದು ಮಾಡಿಲ್ಲ. ಬರೀ ಘೋಷಣೆನೇ ಹೊರತು ಯಾವುದೇ ಅನುಷ್ಠಾನಕ್ಕೆ ಬಂದಿಲ್ಲ. ಸಬ್ಸಿಡಿ ನಿಟ್ಟಲ್ಲಿ ಮಾತಾಡ್ತಾರೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರಿಗೆ ಸಬ್ಸಿಡಿ ಕೊಡ್ತಾ ಇದೀವಿ ಅಂತ ಹೇಳಿ. ಆ ಸಬ್ಸಿಡಿ ಕಟ್ಟ ಕಡೆಯ ರೈತರನ್ನ ತಲುಪ್ತಾನೆ ಇಲ್ಲ, ಮಧ್ಯವರ್ತಿಗಳ ಪಾಲಾಗ್ತಾ ಇದೆ. ಯಾವುದೋ ನೀವು ಒಂದು ಯಂತ್ರ ತಗೊಳ್ಬೇಕು ಅಂತಂದ್ರೆ ಅದು ಹೊರಗಡೆ ಒಂದೂವರೆ ಸಾವಿರ ರೂಪಾಯಿ ಸಿಗ್ತದೆ, ಅದನ್ನ ಮೂರ್ ಸಾವಿರ ರೂಪಾಯಿ ಮಾರ್ತಾರಲ್ಲ ಅವನು. ತಿರ್ಗಾ ಮೂರ್ ಸಾವಿರ ರೂಪಾಯಿಲಿ ಸಾವಿರದ ಐನೂರು ರೂಪಾಯಿ ಸಬ್ಸಿಡಿ, ಸಾವಿರದ ಐನೂರು ರೂಪಾಯಿ ಕೊಡಿ ಅಂತ ಹೇಳ್ತಾನೆ. ಅಲ್ಲಿಗೆ.
ಎಂ ಎಸ್ ಪಿ ಬಂದಿದಾರಲ್ಲ, ಈ ಕಡೆ ಬನ್ನಿ, ಆಯ್ತು ಆಯ್ತು. ಈಗ ಸರ್ವೇದಲ್ಲಿ ಏನೇ ಫೀಸ್ ಕಟ್ಟಿದ್ರು ಫಿಫೋ ಅಂತ ಹೇಳಿ, ಫಸ್ಟ್ ಇನ್ ಫಸ್ಟ್ ಔಟ್ ಅಂತ ಹೇಳ್ತೀವಿ. ಯಾಕಂದ್ರೆ ಸೀನಿಯಾರಿಟಿನೇ ಇದೆ, ಯಾವುದು ಕೂಡ ಅದರಲ್ಲಿ ಸ್ಕಿಪ್ ಮಾಡುವಂಥದ್ದೇನಿಲ್ಲ. ಕಂಪ್ಯೂಟರ್ ಬೇಸ್ಡ್ ನೀವು ಅಪ್ಲೈ ಮಾಡ್ತೀರಾ, ಅದ್ರ ಪ್ರಕಾರ ಸರ್ವೆ ಆಗುತ್ತೆ. ನಿಜವಾಗ್ಲೂ ಅದ್ರಲ್ಲಿ ಏನಾದ್ರು ನಿಮಗೆ ಪ್ರಾಬ್ಲಮ್ ಆಗ್ತಿದ್ರೆ ಅಥವಾ ಆ ಡೇಟ್ ಕೊಟ್ಟರು ಬರಲಿಲ್ಲ ಅಂತಂದ್ರೆ ನನ್ನ ಗಮನಕ್ಕೆ ತರಲಿ. ಮೂರನೇದು, ನಾನು ಯಾಕೆ ಅವ್ರಿಗೆ ಹೇಳ್ದೆ ಅಂತಂದ್ರೆ, ನಾನು ಇಲ್ಲಿ ಬಂದು ಸೆವೆನ್ ಮಂತ್ಸ್ ಆಯ್ತು. ತಮಗೆ ಮಾಹಿತಿಗಾಗಿ ಹೇಳ್ತೀನಿ ಬೈ- ಬಂಧುಗಳೇ, ಐದು ಸಾವಿರ R R T file clear ಮಾಡಿ. ಐದು ಸಾವಿರ. ಭಾನುವಾರ ಅನ್ನಂಗಿಲ್ಲ, ಶನಿವಾರ ಅನ್ನಂಗಿಲ್ಲ, ಭಾನುವಾರ ಅನ್ನಂಗಿಲ್ಲ. ಈ ರೂಮಲ್ಲಿ ಕೂಡ ಹಾಕ್ಬಿಟ್ಟು ಆ ಕ್ಲರ್ಕ್ ಕೇಸ್ ವರ್ಕರ್ಗಳಿಗೆ ಡೆಡಿಕೇಟೆಡ್ ಆಗಿ ಏಳ್ನೂರು ಎಂಟುನೂರು ಒಂದೊಂದು ದಿನಕ್ಕೆ ಫೈಲ್ ಕ್ಲಿಯರ್ ಮಾಡ್ತೀವಿ. ಕಳೆದ ಸುಮಾರು ಒಂದು ಆರು ಏಳು ವರ್ಷದ ಪೆಂಡೆನ್ಸಿ ಇರ್ಬೋದು, ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಈಗ ನಾನು ಬಂದಿರೋದು ಹಳೇದನ್ನ ಕ್ಲಿಯರ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು. ಸೊ ಹಾಗಾಗಿ ಇನ್ಮೇಲೆ ಆ ಸರಾಗವಾಗಿ ಸಾಗ್ಬೇಕು ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಫೋರ್ಸ್ ಹಾಕ್ಬಿಟ್ಟು ಫೀಲ್ಡ್ ಅಲ್ಲಿ ಇರೋರು ಕರ್ಕೊಂಬಂದು ಕೂರಿಸ್ಕೊಂಡು ಭಾನುವಾರ ದಿನನೂ ಕೆಲಸ ಮಾಡಿ ಪೆಂಡೆನ್ಸಿ ಕ್ಲಿಯರ್ ಮಾಡಿಸೋದ್ರಿಂದ ಇನ್ಮೇಲೆ ಸರಾಗವಾಗಿ ಕೆಲಸ ಆಗುತ್ತೆ ಅಂತ ನಾನು ಭಾವಿಸ್ತೀನಿ, ಮಾಡಿಸ್ತೀನಿ.
ಸರ್, ಒಂದು ರಿಕ್ವೆಸ್ಟ್ ಸರ್. ಈಗ.